ಚಿಂತಾಮಣಿಯ ನಗರಸಭೆಯಲ್ಲಿ ಖಾಲಿ ಇದ್ದ ಹದಿನೆಂಟನೇ ವಾರ್ಡ್ ಕೀರ್ತಿನಗರ ಕ್ಷೇತ್ರದ ಉಪಚುನಾವಣೆಯು ಬುಧವಾರ ಶಾಂತಿಯುತವಾಗಿ ನಡೆದು ಶೇಕಡ ಎಪ್ಪತ್ಮೂರು ಪಾಯಿಂಟ್ ತೊಂಬತ್ತೆರಡರಷ್ಟು ಮತದಾನವಾಗಿದೆ. ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಕ್ಷೇತ್ರದಿಂದ congress ನ ಮಹಮ್ಮದ್ ಶಫೀಕ್, jds ನಿಂದ ಮುನವರ್ ಪಾಷಾ ಹಾಗೂ bjp ಯ ಸೂರ್ಯಪ್ರಕಾಶ್ ಸ್ಪರ್ಧಿಸಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತದಾರರಿದ್ದು, ನಗರದ ಎಪಿಎಂಸಿ ಯಾರ್ಡ್ನಲ್ಲಿ ಎರಡು ಮತಗಟ್ಟೆಗಳನ್ನು ತೆರೆಯಲಾಗಿತ್ತು. ಬೆಳಿಗ್ಗೆ ಚಳಿಯಲ್ಲಿ ಮಂದಗತಿಯಲ್ಲಿ ಆರಂಭವಾದ ಮತದಾನ ಮಧ್ಯಾಹ್ನ ಬಿಸಿಲೇರುತ್ತಿದ್ದಂತೆ ಚುರುಕುಗೊಂಡಿತು. ಯಾವುದೇ ಅಹಿತಕರ ಘಟನೆಗಳು ಇಲ್ಲದೆ ಶಾಂತಿಯುತವಾಗಿ ಮತದಾನ ನಡೆಯಿತು. ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತದಾರರಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಮತದಾರರು ತಮ್ಮ ಮತ ಚಲಾಯಿಸಿದ್ದಾರೆ. ಆರುನೂರ ಎಂಬತ್ತೈದು ಪುರುಷರು ಮತ್ತು ಆರುನೂರ ಅರವತ್ತೊಂದು ಮಹಿಳೆಯರು, ಇತರೆ ಒಬ್ಬರು ಮತದಾನ ಮಾಡಿದ್ದಾರೆ. ಚುನಾವಣಾ ಅಧಿಕಾರಿ ಸವಿತಾ ಮತಗಟ್ಟೆಗಳಿಗೆ ಭೇಟಿ ನೀಡಿದ್ದರು. ಚುನಾವಣೆಯ ಮೇಲುಸ್ತುವಾರಿ ವಹಿಸಿದ್ದರು. ಹಿರಿಯ ಪೊಲೀಸ್ ಅಧಿಕಾರಿಗಳು ಸಹ ಭೇಟಿ ನೀಡಿದ್ದರು. ಬಲವಾದ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು. ಡಿಸೆಂಬರ್ ಮೂವತ್ತರಂದು ಶನಿವಾರ ಮತ ಎಣಿಕೆ ನಡೆಯಲಿದೆ.
ಚಿಂತಾಮಣಿ ನಗರಸಭೆಯ ಕೀರ್ತಿನಗರ ವಾರ್ಡಿಗೆ ಸಂಬಂಧಿಸಿದ ಉಪಚುನಾವಣೆಯಲ್ಲಿ ಇಂದು ಆ, ನಗರದ ಎ ಪಿ ಎಂ ಸಿ ವಾರ್ಡ್ನಲ್ಲಿ ಎರಡು ಮತಗಟ್ಟೆಗಳಲ್ಲಿ ಮತದಾನವನ್ನು ನಡೆಸಲಾಗಿದೆ. ಸೊ ಇಂದಿನ ಅಂಕಿಅಂಶಗಳ ಪ್ರಕಾರ ಆ, ಮತಗಟ್ಟೆ ಸಂಖ್ಯೆ ಮೂವತ್ತೇಳರಲ್ಲಿ ಒಟ್ಟು ಮುನ್ನೂರ ಅರವತ್ತೆಂಟು ಪುರುಷರು, ಮುನ್ನೂರ ಅರವತ್ತೆಂಟು ಮಹಿಳೆಯರು ಹಾಗೂ ಇತರೆ ಒಬ್ಬರು ಸೇರಿ ಒಟ್ಟು ಏಳ್ನೂರ ಮೂವತ್ತೇಳು ಮತ ಚಲಾವಣೆ ಆಗಿದೆ. ಸೊ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಅರವತ್ತೊಂದು ಮೂವತ್ತ ಏಳನೇ ಮತಗಟ್ಟೆಗೆ ಸಂಬಂಧಪಟ್ಟ ಹಾಗೆ. ಹಾಗೆ ಮತ ಮೂವತ್ತೆಂಟನೇ ಮತಗಟ್ಟೆಗೆ ಸಂಬಂಧಪಟ್ಟ ಹಾಗೆ ಮುನ್ನೂರ ಹದಿನೇಳು ಪುರುಷರು, ಇನ್ನೂರ ತೊಂಬತ್ಮೂರು ಮಹಿಳೆಯರು ಸೇರಿದಂತೆ ಒಟ್ಟು ಆರುನೂರ ಹತ್ತು ಮತಗಳು ಚಲಾವಣೆ ಆಗಿದೆ. ಸೊ ಈ ಪೋಲಿಂಗ್ ಬೂತ್ನಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಐವತ್ತೊಂಬತ್ತರಷ್ಟು ಮತದಾನ ಆಗಿದೆ. ಟೋಟಲ್ ಒಟ್ಟಾರೆಯಾಗಿ ಇಡೀ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಆರುನೂರ ಎಂಬತ್ತೈದು ಪುರುಷ ಮ- ಮತದಾರರು ಮತ್ತು ಆರುನೂರ ಅರವತ್ತೊಂದು ಮಹಿಳೆಯರು ಪ್ಲಸ್ ಒಬ್ಬ ಇತರೆ ಆ, ಮತದಾರರು ಸೇರಿ ಒಟ್ಟು ಸಾವಿರದ ಮುನ್ನೂರ ನಲವತ್ತ ಏಳು ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಶೇಕಡ ಎಪ್ಪತ್ತ ಮೂರು ಪಾಯಿಂಟ್ ತೊಂಬತ್ತ ಮೂರರಷ್ಟು ಮತ ಚಲಾವಣೆಯಾಗಿದೆ.